ಪ್ರೀತಿಯ ಸ್ನೇಹಿತರೆ, ನಮ್ಮ ವಾಹಿನಿಯಲ್ಲಿ ಗರುಡ ಪುರಾಣದ ಸಾರೋದ್ಧಾರ, ಆಚಾರ, ಧರ್ಮ, ಪ್ರೇತ, ಬ್ರಹ್ಮಕಾಂಡಗಳ ಬಗ್ಗೆ ತಿಳಿಯೋಣ ಬನ್ನಿ. ಪಾಪವಿನಾಶಕ, ಪುಣ್ಯಪ್ರದಾಯಕ ಸಂಪೂರ್ಣ ಗರುಡ ಪುರಾಣ ಸಾರೋದ್ಧಾರ. ಗರುಡ ಪುರಾಣವನ್ನು ಮನೆಯಲ್ಲಿ ಇಡಬಾರದು. ಕೇವಲ ಶ್ರಾದ್ದ ಮೊದಲಾದ ಪ್ರೇತ ಕರ್ಮಗಳಲ್ಲಿ ಮಾತ್ರ ಇದರ ಕಥೆಯ ವಾಚನ ಶ್ರವಣ ಮಾಡಬೇಕು ಎಂಬ ಭ್ರಮೆ ಅನೇಕ ಜನರಲ್ಲಿದೆ. ಇದು ಸರ್ವಥ ತಪ್ಪಾದ ಭ್ರಮೆ ಹಾಗೂ ಅಂಧವಿಶ್ವಾಸವಾಗಿದೆ. ಗರುಡ ಪುರಾಣದ ವಾಚನ ಹಾಗೂ ಶ್ರವಣ ಮೋಕ್ಷಪ್ರದಾಯಕ. ಇದು ಇಹಲೋಕದಲ್ಲಿ ಆರೋಗ್ಯದೊಡನೆ ಸಕಲ ಲೌಕಿಕ ಉತ್ತಮ ಭೋಗಗಳನ್ನು ಪ್ರದಾನಿಸಿ ಅಂತ್ಯದಲ್ಲಿ ಸ್ವರ್ಗಪ್ರಾಪ್ತಿ ಮಾಡಿಸುವಂಥದ್ದಾಗುತ್ತದೆ. ಈ ಶುಭ ಪುರಾಣವನ್ನು ಯಾವ ಮನುಷ್ಯನು ಏಕಚಿತ್ತದಿಂದ ಪಠನೆ ಮಾಡುತ್ತಾನೋ, ಶ್ರವಣ ಮಾಡುತ್ತಾನೋ ಅಥವಾ ಗ್ರಂಥದ ರೂಪದಲ್ಲಿಯೇ ಇದನ್ನು ಮನೆಯಲ್ಲಿರಿಸುತ್ತಾನೋ ಅಂಥವನು ಒಂದು ವೇಳೆ ಧರ್ಮಾರ್ಥಿಯಾಗಿದ್ದರೆ ಅವನಿಗೆ ಧರ್ಮದ ಪ್ರಾಪ್ತಿ, ಧನಾರ್ಥಿಯಾಗಿದ್ದರೆ ಧನದ ಪ್ರಾಪ್ತಿಯಾಗುತ್ತದೆ. ಯಾವುದಾದರೂ ಶುಭೇಚ್ಛೆ ಇದ್ದರೆ ಅದು ನೆರವೇರುವುದರೊಡನೆ ಸಕಲ ಫಲಗಳು ಪ್ರಾಪ್ತಿಯಾಗುತ್ತವೆ. ಇಷ್ಟಲ್ಲದೆ ಮನುಷ್ಯ ಯಾವ ಯಾವ ವಸ್ತುವಿನ ಕಾಮನೆ ಮಾಡುತ್ತಾನೋ ಅದೆಲ್ಲ ಈ ಗರುಡ ಪುರಾಣದ ಶ್ರವಣದಿಂದ ಪ್ರಾಪ್ತಿಯಾಗುತ್ತದೆ. ಪುರಾಣ ಮಹಾಪವಿತ್ರ ಹಾಗೂ ಪುಣ್ಯದಾಯಕ ಗ್ರಂಥವಾಗಿದ್ದು ಇದರ ವಾಚನ ಶ್ರವಣ ಮಾಡುವ ಮನುಷ್ಯನು ಯಮರಾಜನ ಭಯಂಕರ ಯಾತನೆಗಳಿಂದ ರಕ್ಷಿತನಾಗಿ ನಿಷ್ಪಾಪಿಯಾಗಿ ಸ್ವರ್ಗವನ್ನು ಹೊಂದುತ್ತಾನೆ. ಯಾವ ಮನುಷ್ಯ ಇದರ ಪಠನೆ ಮಾಡುತ್ತಾನೋ ಅಂಥವನ ಸಕಲ ಇಚ್ಛೆಗಳು ಪೂರ್ಣಗೊಂಡು ಅಂತ್ಯದಲ್ಲಿ ವಿಷ್ಣು ಲೋಕವನ್ನು ಹೊಂದುತ್ತಾನೆ. ಯಾವ ವ್ಯಕ್ತಿಯ ಮನೆಯಲ್ಲಿ ಈ ಮಹಾಪುರಾಣ ಇರುತ್ತದೋ ಅವನು ಇದೇ ಜನ್ಮದಲ್ಲಿ ಸಕಲವನ್ನು ಪಡೆಯುತ್ತಾನೆ. ಯಾವ ಮನುಷ್ಯನ ಹಸ್ತದಲ್ಲಿ ಈ ಗರುಡ ಪುರಾಣವಿರುತ್ತದೋ ಅವನ ಹಸ್ತದಲ್ಲಿ ನೀತಿಗಳ ಕೋಶವಿರುತ್ತದೆ. ಈ ಪುರಾಣವನ್ನು ಸ್ವಯಂ ಪಠನೆ ಮಾಡುವ ಮನುಷ್ಯನಿಗೆ ಧರ್ಮ, ಅರ್ಥ, ಕಾಮ ಹಾಗೂ ಮೋಕ್ಷ ಈ ನಾಲ್ಕು ಪುರುಷಾರ್ಥಗಳು ಸಿದ್ಧಿಸುತ್ತವೆ. ಉತ್ತಮ ಗುಣ, ಜ್ಞಾನ ಪ್ರಾಪ್ತಿಯಾಗುತ್ತವೆ. ಪಕ್ಷಿ ಶ್ರೇಷ್ಠ ಗರುಡನ ಮೂಲಕ ಹೇಳಲ್ಪಟ್ಟ ಈ ಗರುಡ ಪುರಾಣ ಧನ್ಯವಾಗಿದ್ದು ಸಕಲರ ಕಲ್ಯಾಣಕಾರಿಯಾಗಿದೆ. ನೈಮಿಷಾರಣ್ಯದಲ್ಲಿ ಋಷಿಗಳಿಂದ ಆಯೋಜಿತ ಯಜ್ಞದಲ್ಲಿ ಸೂತ ಪುರಾಣಿಕರಿಂದ ಈ ಮಹಾಪುರಾಣವನ್ನು ಶ್ರವಣ ಮಾಡಿ ಸ್ವಯಂ ಶೌನಕ ಮುನಿಗಳು ಗರುಡಧ್ವಜ ಭಗವಂತ ವಿಷ್ಣುವಿನ ಕೃಪೆಯಿಂದ ಮುಕ್ತಿಯ ಲಾಭವನ್ನು ಹೊಂದಿದರು.
ವಾಸ್ತವದಲ್ಲಿ ಗರುಡ ಪುರಾಣದ ಸಮಸ್ತ ಕಥೆಗಳ ಹಾಗೂ ಉಪದೇಶಗಳ ಸಾರವೇನೆಂದರೆ, ನಾವು ಆಸಕ್ತಿಯನ್ನು ತ್ಯಜಿಸಿ ವೈರಾಗ್ಯದತ್ತ ಪ್ರವೃತ್ತರಾಗಿ ಸಾಂಸಾರಿಕ ಬಂಧನಗಳಿಂದ ಮುಕ್ತರಾಗಲು ಏಕಮಾತ್ರ ಭಗವಂತನಲ್ಲಿ ಶರಣು ಹೋಗಬೇಕು. ಇದರ ಶ್ರವಣ ಅಥವಾ ಪಠನೆಯಿಂದ ಸ್ವಾಭಾವಿಕವಾಗಿಯೇ ಪುಣ್ಯಲಾಭ ಹಾಗೂ ಅಂತಃಕರಣದ ಪರಿಶುದ್ಧಿಯಾಗಿ ಭಗವಂತನಲ್ಲಿ ಆಸಕ್ತಿ ಹಾಗೂ ವಿಷಯಗಳಲ್ಲಿ ಅನಾಸಕ್ತಿಯಾಗುತ್ತದೆ. ಇದರ ಜೊತೆಗೆ ಮನುಷ್ಯರಿಗೆ ಐಹಿಕ ಹಾಗೂ ಪರಲೌಕಿಕ ಹಾನಿ ಲಾಭದ ಯಥಾರ್ಥ ಜ್ಞಾನ ಕೂಡ ಆಗುತ್ತದೆ. ಅದರ ಅನುಸಾರ ಜೀವನದಲ್ಲಿ ಕರ್ತವ್ಯ ನಿಶ್ಚಯ ಮಾಡುವ ಅನುಭೂತ ಶಿಕ್ಷಣವೂ ಪ್ರಾಪ್ತಿಯಾಗುತ್ತದೆ. ಈ ಪ್ರಕಾರ ಗರುಡ ಪುರಾಣವು ಅತ್ಯಧಿಕ ಗ್ರಾಹ್ಯ, ಜ್ಞಾನವರ್ಧಕ, ಸರಸ, ಯಥಾರ್ಥ ಅಭ್ಯುದಯ ಹಾಗೂ ಕಲ್ಯಾಣಕ್ಕಾಗಿ ಪರಿಪೂರ್ಣವಾಗಿ ಸಹಾಯಕವಾಗುತ್ತದೆ.